ನಿಲ್ಲಿಸಬೇಕು ಅಂತ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಯಶಸ್ವಿ ಆಗ್ತಿರ್ಲಿಲ್ಲ. ಆ ದೊಡ್ಡ ಕ್ಯಾಂಪೇನ್, ಸರ್ಕಾರದ ದೊಡ್ಡ ಕ್ಯಾಂಪೇನು ಆ ಬಡವ ತಾಯಂದಿರಿಗೆ ಅಥವಾ ಸಂಸಾರಕ್ಕೆ ಮುಟ್ತಾ ಇರಲಿಲ್ಲ. ಇವರು ಮುಖ್ಯಮಂತ್ರಿ ಆಗಿದ್ರು, ಇದ್ರ ಬಗ್ಗೆ ಬಹಳ ಚಿಂತಿತರಾಗಿದ್ರು. ಅವರು ಅವ್ರ ಪಕ್ಕದ ಜಿಲ್ಲೆಯ ಒಂದು ಹಳ್ಳಿಗೆ ಹೋಗಿದ್ರು. ಅವರು ಇದ್ದಾಗ ಒಂದು ಸಾಂಸ್ಕೃತಿಕವಾದ ಕಾರ್ಯಕ್ರಮ ಮಾಡ್ತಿದ್ರು ಅವರು ಎಲ್ಲ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಅವರು ಸ್ವಂತ ಭಾಗವಹಿಸ್ತಾ ಇದ್ರು. ಪಕ್ಕದ ಜಿಲ್ಲೆಯಲ್ಲಿ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಏಕಪಾತ್ರ ಅಭಿನಯ ಒಂದು ಹನ್ನೆರಡು ವರ್ಷದ ಮಗು, ಹೆಣ್ಮಗು ಮಾಡಿತ್ತು. ಅಲ್ಲಿ ಆ ಏಕಪಾತ್ರ ಅಭಿನಯ ಏನು ಅಂತಂದ್ರೆ, ಭ್ರೂಣದಲ್ಲಿರುವಂತ ಮಗು ತನ್ನ ತಾಯಿ ಜೊತೆಗೆ ಸಂವಾದ. ಆ ಮಗು ಯಾವ ರೀತಿ ಸಂವಾದ ಮಾಡ್ತೈತೆ ತಾಯಿಗೆ? ತಾಯಿ, ನೀನು ನನ್ನ ಹುಟ್ಟಿಸಿದ್ಯಾ, ಐದು ತಿಂಗಳು ನಾಲ್ಕು ತಿಂಗಳು ಬೆಳೆಸಿದೀಯಾ, ಎಲ್ಲವನ್ನು ಸರ್ವಸ್ವವನ್ನು ನೀನು ಕೊಟ್ಟಿದೀಯಾ, ಆದ್ರೆ ಈಗ ನನ್ನನ್ನ ಕೊಲ್ಲಬೇಕು ಅಂತ ತೀರ್ಮಾನ ಮಾಡಿದೀಯಾ, ಯಾಕೆ ಮಾಡಿದೀಯಾ? ನನ್ನ ತಪ್ಪು, ನಿನ್ನ ತಪ್ಪು, ಮತ್ತೆ ನಾನು ಒಂದನ್ನ ನಿನಗೆ ವಾಗ್ದಾನವನ್ನ ಮಾಡ್ತೀನಿ, ನನ್ನ ಅಣ್ಣ ತಮ್ಮ ಈ ಸಂಸಾರವನ್ನು ಹೆಂಗ್ ನಡ್ಸ್ಕೊಂಡು ಹೋಗ್ತಾರೆ ನಾನು ಕೂಡ ನಡ್ಸ್ಕೊಂಡು ಹೋಗ್ತೀನಿ, ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ನಮ್ಮ ತಂದೆನೂ ಚೆನ್ನಾಗಿ ನೋಡ್ಕೊಳ್ತೀನಿ, ದಯವಿಟ್ಟು ನಾನು ಕೊಲ್ಬೇಡ. ಬಹಳ ಮಾರ್ಮಿಕವಾಗಿ ಹೇಳಿದ್ರು, ನನಗಿನ್ನ ಹೇಳಕ್ ಬರ್ತಾ ಇಲ್ಲ. ಅದು ಅವ್ರ ಮನಸ್ಸಿಗೆ ಅಗಾಧವಾದಂತ ಒಂದು ಪರಿಣಾಮ ಆಯ್ತು. ಆ ಮಗುವಿನ ಏಕಪಾತ್ರ ಅಭಿನಯದ ವಿಡಿಯೋವನ್ನ ಇಡೀ ಗುಜರಾತ್ನಲ್ಲಿ ಕಳಿಸಿದ್ರು. ಅದನ್ನೇ ಮೇನ್ ಫೋಕಸ್ ಆಗಿ ಇಟ್ಕೊಂಡು ಪ್ರಚಾರವನ್ನ ಮಾಡಿ ಅದು ಕಾರ್ಯಕ್ರಮವನ್ನ ಮಾಡಿದ್ರು. ಭ್ರೂಣ ಹತ್ಯೆ ಎರಡು ವರ್ಷದಲ್ಲಿ ಬಹಳಷ್ಟು ಕಡಿಮೆ ಆಯಿತು. ಅವ್ರು ಹೇಳಿದ್ರು, ಅದರ ಶ್ರೇಯಸ್ಸು ಮುಖ್ಯಮಂತ್ರಿಯಾಗಿ ಬಹಳ ಜನ ನನಗೆ ಕೊಟ್ಟರು, ಅದು ನನ್ಗಲ್ಲ, ಅದು ಆ ಮಗುವಿಗೆ. ನನಗೆ ಫಸ್ಟ್ ಇಂಪ್ರೆಷನ್ ಆಯ್ತು. ಯಾವ ರೀತಿ ಕಮ್ಯುನಿಕೇಟ್ ಮಾಡ್ಬೇಕು ನಮ್ಗೆ ಗೊತ್ತಿರಲಿಲ್ಲ, ಒಂದು ತಾಯಂದ್ರಿಗೆ ಹೆಂಗ್ ಕಮ್ಯುನಿಕೇಟ್ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಆದ್ರೆ ಆ ಏಕಪಾತ್ರ ಅಭಿನಯ ಮಗು ಕಮ್ಯುನಿಕೇಟ್ ಮಾಡಿದ್ರು. ನಾನು ಇಲ್ಲಿ ಯಾಕೆ ಹೇಳಿದ್ದೇನೆ ಅಂದ್ರೆ, ಒಬ್ಬ ಮುಖ್ಯಮಂತ್ರಿ ಹಲವಾರು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇರ್ತೀವಿ, ರುಟೀನ್ ಆಗಿರ್ತದೆ. ಅದು ಒಂದು ಹಳ್ಳಿಯಲ್ಲಿ ಕಾರ್ಯಕ್ರಮ ಅಂದ್ರೆ ಹೆಚ್ಚು ಕಮ್ಮಿ ನಮ್ಗೆ ಸಮಯನೇ ಇರೋದಿಲ್ಲ. ಆದ್ರೆ ಮೋದಿಜಿಯವರು ಎಷ್ಟು ಸಂವೇದನಾಶೀಲವಾಗಿರುವಂಥವ್ರು, ಏಕಪಾತ್ರ ಅಭಿನಯ ಗರ್ಭದಲ್ಲಿರುವಂತಹ ಆ ಮಗುವಿನ ಧ್ವನಿ ಕೇಳಿಸಿಕೊಳ್ಳುವಂತ ಒಂದು ವ್ಯವಧಾನ ನರೇಂದ್ರ ಮೋದಿಜಿಗೆ.
ಇದು ಅವರ ಒಂದು ಒಳಗಡೆ ಇರುವಂತ ಒಂದು ತಾಯಿತನದ ಮದರ್ಹುಡ್ ಒಂದು ವ್ಯಕ್ತಿತ್ವ. ನೀವು ಹೇಳುವಾಗ ಅದು ನನಗೆಲ್ಲ ನೆನಪಾಗ್ತಾ ಇದೆ.